ಹೆಂಗ ಬಾಗ್ಬೇಕು ಮುಖ್ಯ ಆಯ್ತಾ?
ಹೌದು.
ಮುಖ್ಯ ಆಯ್ತಾ? ಹೇಗೆ ಹೇಗೆ ಮಾಗ ಹೇಗೆ?
ಹೌದು ಹೌದು.
ಎಂತದ್ದು ಹೇಗೆ ಹೇಗೆ ನಿನ್ನ ಕರ್ಮ ತೀರ್ಲಿಕ್ಕೆ ಎಂತ ಪದ್ಯ ಹೇಳುದ?
ಅದ್ರ ಬಗ್ಗೆ ಅದ್ರ ಬಗ್ಗೆ ಹೇಗೆ
ನೀನು ಆ ನಮೂನಿ ತೀರ್ಸೋದಕ್ಕೆ ನಿನ್ನ ಜ್ವರ ಪದ್ಯ ಮತ್ತೆ ನಿಂಗೆ
ಪದ್ಯ ಹೆಂಗ ಬಂಗಾರ ಯಾಕೆ ಯಾಕೆ ಬಂಗಾರ
ಅಂತ ಮೇಲೆ ಒದು ಬಿಡುವ ಈಗ ಗ್ವಾಂಕ.
ಈ ಕಂಗೆ ಕೊಗೆಯ ನಂಗೆ ಮೂರು ಕಂಗೆ ಇತ್ತ ಕೀಕಿ ಮಗಿ ಒಂದು ಕಂಗೆ ಇಟ್ಟಿಗವು
ಎಂತ ಚಾನ್ಸ್ ಸರಿ ಇಲ್ಲ, ಕಂಡೇರಿ ಸರಿ ಇಲ್ಲದಲ್ಲ, ನಿನ್ನ ಮಂಡಿ ಸರಿ ಇಲ್ಲ.
ಮಗಿಗ ಪೊಂಕ್ ಪೊಂಕ್ ಬಾಕಿ ಮಗಿಗ ಪೊಂಕ್ ಪೊಂಕ್ ಬಾಕಿ
ಯಾರ ನೀನು ಹತ್ರ ಹೋಗಿ ನಿಂತ್ಕೊಂಡು ನಿನ್ನ ಪೋಂಕ್ ಮೇಲೆ ಬಾಸ್ತು ಕಾಣ.
ಗೋಪು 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 ಇದು ಇದು
ಹೋಗ ಅಲ್ಲ ಹೇಗೆ ಯಾವಾಗ ಈಗ ನಾಯಿಗ ನಾನು ನಿಮ್ಮ ನಾಯಿಗ
ಎಂತ ಇದು ಇದು ಇದಲ್ಲ ಮಾರ್ರೆ, ಇದು ನನ್ನ ಹೆಂಡತಿ, ನನ್ನ ಹೆಂಡತಿ ಗೋಪಿ.
ಹಾ ಹಾ ನಿನ್ನ ಹೆಂಡತಿ ಇವಳೆಯಾ?
ಅಲ್ಲ ನಿಮ್ಗನ್ನು ಅದು ಇಲ್ವಾ, ಅವ್ರಿಗೆ ಅನುಮಾನ ಅಪ್ಪು ಸರಿ.
ಅವಾಗ ಎಂತ ಮಕ್ಕಕ್ಕ
ನೀ ಬಂದದ್ ನೋಡ್ರಿ ಹೆಂಗಾಯ್ತು ಗೊತ್ತಾ?
ಹಂಗೆ
ಘಟ್ಟದ ಮೇಲಿನ ಹುಲ್ಲಿನ ಗಾಡಿ ಬಂದಂಗ ಆಯ್ತಾ.
ಯಾಕೆ ನಾವು ಊಟಾಗ
ಅಲ್ಲ ಮತ್ತೆ ಅವ್ರಿಗೆ ಅನುಮಾನ ಆಪದೆ ಮತ್ತೆ ಅಂತ ಇಲ್ಲ.
ಹೋಗ ನೀವು ಬಿಟ್ಟು ಹೇಳಿ ಮಗ ಬಿಟ್ಟು ಹೇಳಿ ಅದು ಮತ್ತೆ ನನಗೆ ಎಂತ ಅಂತ
ನಾನು ಅಂತದ್ದ ಎಂತ ಬಿಡಿಸಿ ಹೇಳುದ ಅದು ಹೇಳಿ ಆಯ್ತು. ನನ್ನ ಹೆಂಡತಿ ಅವಳ ಗೋಪಿ ಗೋಪಿ ಹೌದಾ?
ನಿನ್ನ ಹೆಂಡತಿ ಅಲ್ಲ?
ಹ್ಞೂ
ಅಡ್ಡಿಲ್ಲ ಮಾರ್ರೆ.
ಹಾ, ನೀ ಅಲ್ಲ ನೀನು ಬಂದವಳೆ ಅವ್ರ ಹತ್ರ ಹೋಗಿ ಮಾತಾಡ್ತೀಯಲ್ಲ, ಗಂಡ ಯಾರು?
ಓಯ್ ಹಾಂ ಹಾಂ
ನಾನಾ ಅವ್ರ?
ಗಂಗ ನೀವು
ನಿಮ್ ದೊಡ್ಡ ಮೇಲೆ ಹೇಳುವ ಈಗ
ಕೊತ್ತದ ನೀವಲ್ಲ
ಏಯ್ ಗೋಪು ಗೋಪು, ಧರ್ಮ ಕೊಟ್ರೆ ಬೇಡ ನಂಗೆ.
ಎಂತದ್ವಾ?
ಹೋಗಿ ಅಂಕ ಮಗ ನಂಗೆ ಮಗಗೆ ಕಾಯ್ಕ
ಅಲ್ಲ ಇಲ್ದಿರ್ ಕರ್ರದ್ದು ನಾನು ಅವ್ರ ಹತ್ರ ಹೋಯ್ಕಂತೇಳಿ ಅದ ನಿಂತ್ಕೊಂಡು ಪದ್ಯ ಹೇಳಿ ಪದ್ಯ ಹೇಳಿ ಅಂತೀಯಲ್ಲ.
ಹೌದಾ? ಅದು ಪದ್ಯ ಬಂಗಾರ ಕಕ್ಕಿ ಯಾಕೆ ಬಂಗಾರ ಗೋಪಿ ಗೋಪಿ
ಹ ಯಾರ ನೀನು ಬಂಗಾರ ಚಿಟ್ಟಿಯ? ಒಳ್ಳೆ ಚಿಕ್ಕಮ್ಮ ದೇವ್ರ ಕಣಗಿದ್ದೀನಿ ನೀನು.
ನೀವು ಈಗ ಈಗ ಅಕ್ಕ ಈಗ
ಎಂತದ್ದ
ನಿಮಗೂ ಅಕ್ಕಿ ಕಿಕ್ಕಿ ನಿಮಗೆ ನಾ ಇಕ್ಕ ಕಪ್ಪ ಇಕ್ಕ ಕಂಡೆ ಇಕ್ಕಲ್ಲ ನಾನು
ನಂಗೆ ಏ ಯಾರ ನೀನು ದಪ್ಪ ದೊಡ್ಡ ಬೆಳದಂದು ಹೇಳ್ರಿ ಸಾಮಾನ್ಯದಲ್ಲ ಹೊಟ್ಟೆ ಕಿಚ್ಚತ್ತೆ.
ಅಕ್ಕ ನಿಮ್ಗೆ ಅಕ್ಕ ಕಿಕ್ಕ ನಾ ಚಂಗ ಇಕ್ಕಲ್ಲ ಅಕ್ಕಾಗಿ.
ಎಂತ ಹೊಟ್ಟೆ ಕಿಚ್ಚ? ಯಾರು ನೀನಾ?
ಹ್ಞೂ
ಯಬ್ಬ ನೀನೊಂದು ಚಂದೊಂದು ಹೇಳುದು ಯಾರು ಮರುತ್ತೆ? ನೀನೇ ಹೇಳಕ್ ಬಿಟ್ರೆ ಮತ್ತೆ ಯಾರು ಹೇಳ?
ಮತ್ತೆ ನಂಗೆ ನನ್ನ ತಂಗಲ್ಲೇ
ನಾನು ಮಾಡಿ ನಾನು ಮಾಡಿದ ಕರ್ಮ ಮತ್ತೆಂತ ಮಾಡಿ ಶಾಯ್ದು ಅನುಭವಿಸು.
ಕರ್ಕಮ ಅಲ್ಲ ಕಣ್ಸ, ನೀವು ಮಾಡಿದ ಪುಣ್ಯ ಇಲ್ಲಾಂದ್ರೆ ನೀವು ಬೊಬ್ಬಗೆ ಕಾಯ್ತಿತ್ತು.
ಹಾ ಅಬ್ಬ ಸತ್ಯ ಇದೆ ಅದಲ್ಲ ಅದೊಂದು ವಿಷಯ ಹೌದು. ನಾವಿದ್ರೆ ಗೊಬ್ಬರಿ ಆಯ್ಕೆ ಇತ್ತ, ನೀನೊಂದು ಚಿಕ್ಕ ಗೋಯ್ ಆಯ್ತ.
ಹಂಗಯ್ಯ ಅಲ್ಲ ಮಗ ದಿಕ್ಕಿ ನಿಮ್ಗೆ ಒಕ್ಕ ದಿಕ್ಕ ಎಂತಗೋ ಇಕ್ಕ ಎಂತಗೋ ಇಕ್ಕ ಗೋಟಿ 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 ಅಂತೆಲ್ಲ.
ಹಾ ಎಂತದ ಹೊತ್ತಗಿತ್ತ ಎಂತಕ್ಕೆ? ನಾ ಗ್ವಾಂಕಿ ಸುದ್ದಿ ಹೇಳಲಿಲ್ಲ, ನಾ ಗೋಪಿ ಗೋಪಿ ಅಂದದ್ದು.
ಓಕೆ ಓಕೆ ನಿಮ್ಗೆ ಎಂತ ಕಲ್ಪು ಇತ್ತ
ಹಾ ಅಲ್ಲಿ ಎಂತದ್ ಬೇಕಲ್ಲ, ಎಂತ ನಾನು ಸುಮ್ಮನೆ ಕೂತ್ಕೊಂಡ್ರೆ ನೆಡ್ಸಿದ್ದೀನಿ.
ಮತ್ತೆ ಎಂತ ಮಾಗು ನೀವು ಉಂಗಗ ಕೆಂಗುಗ ಕಂಕೆಂಗೆ ಗೋಕ ಉಂಗಗ ಕೆಂಗುಗ ಮಂಕಂಗೆ ಕುಕ್ಕ ಟಿಕ್ಕ ಕ ಕ ಕ ಕ ಕ ಕ ಕ
ಎಷ್ಟು ಕೆಲಸ ಇಲ್ಲ ಅಲ್ಲ ಅಲ್ಲ ಅದು ಎಂತ ಕೇಳ್ದಂದು ಗೊತ್ತಾಯಿಲ್ಲ ನನಗೆ.
ಎಂತ ಎಂತ ಯಾರು ಮತ್ತೆ ಅಂತಲ್ಲ ನಿಮ್ಮ ಹೆಂಗು ಕಲ್ಕ ಇಕ್ಕಕ್ಕೆ ಅಕ್ಕೆಗೆ ನಿಮ್ಗೆ ಚಾಕು ಇಲ್ಲ ನಂಗೆ ಚಾಕ ಇಕ್ಕ
ಎಲ್ಲ ಹೇಳ್ದೆ ಎಂತಕ್ಕದು? ಹಾ ನಂಗೆ ಕೆಲಸ, ನಿಂಗೆ ಎಂತ ಕೆಲಸ ಇತ್ತಂದ್ ಬೇಕಲ್ಲ, ನಿಂಗೆ ಎಂತ ಕೆಲಸ ಇತ್ತ?
ಆಯ್ತಾ? ಎಂತ ಕೆಲ್ಸ ಇಕ್ಕ ಅಲ್ಲಿ ಮನೆ ಕಲ್ ಕಾಕ ಇಕ್ಕ ಮನೆ ಕಲ್ ಕಾಕ ಇಕ್ಕ
ಹಾ ಎಂತದ್ದೆ? ಮಂಗ ಕಳ್ಕೊಡಿತ್ತ?
ಏಯ್ ಗೊತ್ತಾಯಿಲ್ಲಲ್ಲ, ಗೊತ್ತಾಗಿಲ್ಲಲ್ಲ.
ಅಲ್ಲ ಮಂಗ ಅವಳು ಮಂಗನ್ ಕಲ್ ಕುಡಿತಂತಲ್ಲ, ನೀನು ಕಟ್ಕೊಂಡು.
ಮನೆಗೆ ಸ್ವಲ್ಪ ಕೆಲಸ ಇತ್ತಾಗ ಕಂಡದ್ದು.
ಹಾ, ಸುಳ್ಳಲ್ಲ ಮರ್ರೆ, ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತಾ? ಕಟ್ಕೊಂಡು ಇಷ್ಟು ವರ್ಷ ಆಯ್ತು ನಂಗೆ ಬಾ.
ಕಂಕ ಅವ್ರಿಗೆ ಕಲ್ತಪ್ಪ ನಂಗೆ ಬಾಕಿ ಅಕ್ಕ ಎಂತಕ್ಕ?
ಎಂತದ
ಅವರಿಗೆ ಸ್ವಲ್ಪ ಸ್ವಲ್ಪ ನನ್ನ ಬಾಕಿ ಅಕ್ಕ ಅಕ್ಕ ಎಂತಕ್ಕ?
ಸುಳ್ಳಲ್ಲ, ಅದು ನಂಗೆ ಮಾಡಿ ವಿಷಯ ಆಗ್ತದೆ ಈಗ.
ಅವಾಗ ಮಾಡಿ ನಮ್ಮ ಮನೆ ಪಕ್ಕದಾಗ.
ಯಾವ್ಯಾವ ಹತ್ರಂತೂ ಆಯ್ತು ಮರ್ರ, ಒಂದು ಉಪಕಾರ ಮಾಡಿದ್ರೆ ಭಾರಿ ಒಳ್ಳೇದಿತ್ತು. ಒಳ್ಳೆ ನಿಮ್ಗೊಂದು ಕಟ್ಕೊಂಡ್ ಕೈಲಿ ನಂಗೆ ಇಷ್ಟು ರಾಗಣಿಲ್ಲ ಆಯ್ತಾ?
ಕಟ್ಟಂಕ
ಯಾಕೆ ಹೇಳುದು ಗೊತ್ತಾ? ನಿಂದು ಭಾಷೆ ಅವ್ರಿಗೆ ಸಮ ಅರ್ಥ ಆಗ್ತಲ್ಲ ಅಂತ ಕೇಳುತ್ತ.
ಅವ್ರಿಗೆ ಅಕ್ಕ ಎಂತಕ್ಕ?
ನಿಂಗೂ ಅವ್ರಿಗೆ ಅವ್ರಿಗೆ ಒಂದು ಹೊಂದಾಣಿಕೆ ಒಳ್ಳೆ ಆತಿತ್ತಲ್ಲ ಅನ್ಕಂಡ.
ನೀವು ನಂಕಂಗ ಮಗಿ ಆದ್ಮ್ಯಾಗ ಅವಾಗ ನಂಕ ಮಗಿಯಕ್ಕಿಂತ ಮುಂಚೆ ನಂಕಂಗ.
ಹೌದೌದು. ಯಾವ್ದೇವ್ರ ನೀವು ಭಾರಿ ಒಳ್ಳೆ ಜನ ಅನ್ಕೊಂಡಿದ್ದೆ ಮರ್ರ, ನೀವು ಹೀಗಿದ್ದವ್ರ ಮರ್ರ. ಹಂಗಾರ ನಿಮ್ಮ ಜೀವನ ಇಡೀ ಯಾರು ಹೇಳ್ತಿ ಮೇಲೆ ಅರ್ಥ ಮಾಡ್ಬೇಕು.
ಒಳ್ಳೆಯ ಮರ. ಹೇ ಹೇ,
ಈ ಅಂತ ಈಗ ಮಂಡಿ ಪಟ್ಟ ನಿಮ್ಗೆ ಹೌದಾ?
ಅಲ್ಲ ಮತ್ತೆ ನೀನು ಹಾ
ಹಂಗಲ್ಲ ಮಗ, ನಾ ಬಿಕ್ಕಿ ಹಾಕಿ ಕಾಣಿ ಈಗ.
ಎಂತದ ಬಿಟ್ಟಿ ಹೇಳುದ?
ಬಿಕ್ಕಿ ಹಾಕಿ
ಬಿಡಿಸಿ ಹೇಳ್ತೀಯ ಅಂದ.
ಬಿಕ್ಕಿ ಹಾಕಿ.
ವಿಷಯ ಹೇಳ್ತೇನೆ.
ಅವಾಗ ನಂಗೆ ಕಂಗ ಯಾವ ಗೊತ್ತ?
ಹೆಂಗ
ಇಷ್ಟು ಟ್ಯಾಂಗದಿಲ್ಲ ನಂಗೆ ಕಂತ ಬಂದೀಗ ಅವಾಗ.
ಸಣ್ಣದಿರುವಾಗ ಕಣ್ ಕಡೆ ಬಂತಂದ್ರು,
ಕೊಂಕ ಬಂದೀಗ. ಹೌದು.
ಸಣ್ಣದಿರುವಾಗ ನೋಡ್ತಾ ಇದ್ರು ಅವರು.
ಅದಕ್ಕೆ ನಂಗೆ ಬಾಕಿ ಅವ್ರಿಗೆ ಕಲ್ಕಪ್ಪ ಕಲ್ಕಪ್ಪ ಅಕ್ಕ ಅಕ್ಕ.
ಏನ?
ನಂಗೆ ಭಾಷೆ ಅವ್ರಿಗೆ ಕಲ್ಪ.